ಧಿಕ್ಕಾರ, ಧಿಕ್ಕಾರ! ನಿರ್ಮಿತಿ ಕೇಂದ್ರಕ್ಕೆ, ಕೋಲಾರ ಜಿಲ್ಲಾ ನಿರ್ಮಿತಿ ಕೇಂದ್ರಕ್ಕೆ, ಕೋಲಾರ ಜಿಲ್ಲಾ ನಿರ್ಮಿತಿ ಕೇಂದ್ರಕ್ಕೆ ಧಿಕ್ಕಾರ! ಲ್ಯಾಂಡ್ ಆರ್ಮಿಗೆ ಧಿಕ್ಕಾರ ಹೇಳ್ರಿ. ಧಿಕ್ಕಾರ, ಧಿಕ್ಕಾರ! ಕೋಲಾರ ಜಿಲ್ಲಾಡಳಿತಕ್ಕೆ, ಗುತ್ತಿಗೆದಾರ ಸೊನ್ನೆಗೌಡನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕಳಪೆ ಕಾಮಗಾರಿನಾ?
ಕಳಪೆ ಕಾಮಗಾರಿ ನಿಧಾನಗತಿಯಲ್ಲಿ 3 ತಿಂಗಳಾಗಿದೆ. 3 ತಿಂಗಳ ರಸ್ತೆ ಇದು. ಕಾಂಟ್ರಾಕ್ಟ್ಗೆ ನಮ್ಗೆ ಸಂಪರ್ಕಕ್ಕೆ ಬರ್ತಾ ಇಲ್ಲ.
ಸಂಬಂಧ ಅಲ್ಲ.
ಎಷ್ಟು ದಿನದಿಂದ ಆಗಿದೆ ಅಣ್ಣ ಇದು? ಎಷ್ಟು ದಿನಕ್ಕೆ ಹಂಗೆ ಇದೆ?
3 ತಿಂಗಳಾಗಿದೆ ಕೆಲಸ ಸ್ಟಾರ್ಟ್ ಆಗಿ.
ಮತ್ತೆ ತೊಂದರೆ ಏನಾಗ್ತದೆ ಸರ್ ಈ ರೋಡ್?
3-4 ತಿಂಗಳಾಗಿದೆ.
ನೋಡಿ, ಸುಮಾರು ಬಿದ್ದೋಗಿದೆ. ರಮಣ ಪಾಪ ಇಲ್ಲಿ ನೋಡಿ.
ಇಲ್ಲಿ ಬಾಪ, ಇಲ್ಲಿ ನೋಡು
ನಾವು ಇದುವರೆಗೂ ತಾಳ್ಮೆಯಿಂದ ಇದ್ರೆ ಹಬ್ಬ ಬರ್ತಾ ಇದೆ, ಅದಕ್ಕೆ ಮೊದಲೆಲ್ಲ 15 ದಿನದಲ್ಲಿ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು.
ನೋಡು, ಬಿದ್ದೋಗಿದೆ ಕಲ್ಗಳಾಗ ಗುತ್ಗಳಾಗ ಬಿದ್ದೋಗಿ ಎಲ್ಲ ಅನಾನುಕೂಲ ಐತೆ ಜನಗಳಿಗೆ.
ಇದೆಲ್ಲಾನು ಒಂದು 10 ಡೇಸ್ ಅಲ್ಲಿ ಮಾಡೋ ಕೆಲಸನ 3 ತಿಂಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೇನೆ. ನಿಲ್ಸೋದು ಮಾಡೋದು, ನಿಲ್ಸೋದು ಮಾಡೋದು. ಮಾಡಿರೋ ಕೆಲಸ ಸರಿಯಾಗಿಲ್ಲ. ಸೈಡ್ಗಳಲ್ಲಿ ಡ್ರೈನ್ಗಳು ತೆಗ್ದಿಲ್ಲ, ಮಣ್ಣೆ ತೆಗ್ಬಿಟ್ಟಿಲ್ಲ ಸರಿಯಾಗಿ.
ಅದೇ ರೋಡಲ್ಲಿ ಮಣ್ಣೆ ಎತ್ತಿ ಡ್ರೈನ್ ಕಟ್ಟವನೆ.
40 mm ವೆಟ್ ಮಿಕ್ಸ್ ಹಾಕ್ಬೇಕಾಗಿತ್ತು, ಹಾಕಿಲ್ಲ. 20 mm ಡೈರೆಕ್ಟ್ ಹಾಕಿದ್ದಾರೆ, ಇದ್ರ ಮೇಲೆ ಟಾರ್ ಹಾಕ್ತಾ ಇದ್ದಾರೆ. ಯಾರು ಇಂಜಿನಿಯರ್ ಇದುವರೆಗೂ 3 ತಿಂಗಳಿಂದ ಇದುವರೆಗೂ ಇಂಜಿನಿಯರ್ ಬಂದಿಲ್ಲ ಇಲ್ಲಿ.
ಬಾಪು ಬೋ ಜಲ್ದಿ.
ಕಾಮಗಾರಿ ಯಾವ ಇಲಾಖೆಯಿಂದ ಅನುಷ್ಠಾನ ಆಗ್ತದೆ ಅಂತ ಯಾರಿಗೂ ಮಾಹಿತಿ ಇಲ್ಲ ಇಲ್ಲಿ. ಯಾವುದೇ ಒಂದು ಸೂಚನೆಗಳನ್ನ, ನಿಯಮಗಳನ್ನ ಇಲ್ಲಿ ಫಾಲೋ ಮಾಡ್ತಾ ಇಲ್ಲ ಅವರು. ಎಷ್ಟು ಬಜೆಟ್ ಅಂತ ನಮ್ ಫಲಕ ಹಾಕ್ಬೇಕು, ಯಾರು ಗುತ್ತಿಗೆದಾರರು ಅಂತ ನಮ್ ಫಲಕ ಹಾಕ್ಬೇಕು. ಇದ್ರಲ್ಲಿ ಶಾಸಕರದ್ದೇನಿದೆ ಪಾಪ, ಅವ್ರೇನ್ ಮಾಡ್ತಾರೆ? ಇವ್ರು 3 ಜನ ಆಯ್ತಾ? ಬೇರೆ ಯಾರ್ದು ಮಾತಾಡ್ಬೇಡ ದಯವಿಟ್ಟು. ಇನ್ನು ಯಾರೋ ವಿಡಿಯೋಗಳು ಬಂದ್ಬಿಟ್ಟಿದೆ ಸರ್. ಒಂದೇ ಬೈಕ್ ಇಲ್ಲಿ ಬಂದ್ಬಿಡೋಣ, ಚೆನ್ನಾಗಿರ್ತದೆ.
ಮಾಡೋದ ಯಪ್ಪನ.
ಸುತ್ತಮುತ್ತ ನಾಲ್ಕೈದು ಹಳ್ಳಿಗಳ ಪ್ರಾಬ್ಲಮ್ ಎಲ್ಲ ಇಲ್ಲಿಂದ ಹೆಂಗೆ ಹೋಗ್ಬೇಕು ಎಲ್ಲಾರು. ಸರ್ ಯಾವುದು ನಿಮ್ಮ ಸರ್ ನಿಮ್ಮ ಚಾನಲ್ಗಳೇ ನಿಮ್ಗೆ ಶೇರ್ ಮಾಡ್ತೀನಿ. ಇದೆಲ್ಲ ನಾನು ಬೈಟ್ಸ್ ಹಾಕ್ಲಿಲ್ಲ.
ಅವ್ರು ಕೊಡ್ತಾರೆ ಪಾಪ.
ಮಾಡಿ.